ದಟ್ ಇದನ್ನ ಹೀಗೆ ಹೇಳಬೇಕು, ಈ ವರ್ಡ್ನ ಇದೇ ತರ ಪ್ರೊನೌನ್ಸ್ ಅವ್ರು ಅಷ್ಟು ಚೆನ್ನಾಗಿ, ಏನ್ ಹೇಳೋದು, ಶಿಕ್ಷಣ ಕೊಟ್ರು ಅಂತ ಹೇಳ್ಬಹುದು that way. ಹಂಗಾಗಿ ಈ ಪಾತ್ರ, ನನ್ನ ಪಾತ್ರ ಬಂದು ಸೈಕಿಯಾಟ್ರಿಸ್ಟ್ ಪಾತ್ರ ಈ ಚಿತ್ರದಲ್ಲಿ. ನನಗೆ ಒಂಥರದಲ್ಲಿ ಕ್ವೈಟ್ ಅ ಚಾಲೆಂಜಿಂಗ್ ರೋಲ್ ಅಂತ ಹೇಳ್ಬಹುದು. ಯಾಕಂದ್ರೆ ಮೊದಲನೇ ಸಾರಿ ಈ ಥರದ್ದು ಒಂದು ಪಾತ್ರ, ಈ ಥರ ಒಂದು ಲ್ಯಾಂಗ್ವೇಜ್ ಅಲ್ಲಿ, ಡೈಲಾಗ್ ಹೇಳೋ ಥರ ಅಲ್ಲದೆ ಇದ್ರು ತುಂಬಾ ಒಂಥರ ವೆರಿ ಕ್ಯಾಶುವಲಿ ಹೇಗೆ ಡಾಕ್ಟರ್ಸ್ ಮಾತಾಡ್ತಾರೆ, ಅದೇ ಥರನೇ ಬೇಕು ಅಂತ ತುಂಬಾ ಪರ್ಟಿಕ್ಯುಲರ್ ಆಗಿ ಅವರು ನನಗೆ ಹೇಳ್ಕೊಟ್ಟಿದ್ರು. ಸೊ ಹಾಗಾಗಿ I am very glad, thank you ನನಗೆ ಈ ಪಾತ್ರನ ಕೊಟ್ಟಿದ್ದಕ್ಕೆ. ಆ್ಯಂಡ್ ಸಿನಿಮಾ ತುಂಬಾನೇ ಅದ್ಭುತವಾಗಿದೆ. ಈ ನಮ್ಮ ಚಿತ್ರ ಅಂತ ಹೇಳ್ತಾ ಇಲ್ಲ, ಆಸ್ ಸಚ್ ನೀವು ನೋಡ್ತಾ ಇರಬಹುದು, ಎಲ್ಲ ಹೊಸಬ್ರು ಕಾಣಿಸ್ತಾ ಇದ್ರು ಕೂಡ each one of them have lived up to the characters ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ನೀವು ಆ ಪಾತ್ರವಾಗಿ ನೋಡ್ತೀರಾ, ಅವರಾಗಲ್ಲ, ಆ ಪಾತ್ರವಾಗಿ ನೋಡ್ತೀರಾ. ತುಂಬಾ ಸಲ ಅವ್ರನ್ನ ನೋಡಿದ ತಕ್ಷಣ ಏ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂತಾನೆ ಅನ್ಸತ್ತೆ. ತುಂಬಾನೇ ಸೊಗಸಾಗಿ ಮಾಡಿದ್ದಾರೆ. ಆ್ಯಂಡ್ ಪೃಥ್ವಿ ಅವರ ಅದ್ಭುತವಾದ ಅಭಿನಯವನ್ನ ನೀವು ನೋಡ್ಬೋದು. He's so well read. He's ಏನ್ ಮಾಡ್ತಾರೆ, ಏನು ಒಂಥರ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರುವಂತಹ ಚಿತ್ರ ಅಂತ ಹೇಳೋಕೆ ಇಷ್ಟಪಡ್ತೀನಿ. I think ಅವರ corporate experience has come into use in this ಅಂತ ಅನ್ಸುತ್ತೆ. ತುಂಬಾ ಬಹಳ ಸೊಗಸಾಗಿ ಬಂದಿದೆ. ಆ್ಯಂಡ್ ಇಂದು ಅವರಿಗೆ thank you very much ಈ ಥರ ಒಂದು ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಇರೋದಕ್ಕೆ. All the very best. ಎಲ್ಲರಿಗೂ ಒಳ್ಳೇದಾಗ್ಲಿ. ಹೊಸ ವರ್ಷ ಎಲ್ಲರಿಗೂ ಒಳ್ಳೆ ಒಳ್ಳೆ ಅವಕಾಶ, ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಎಲ್ಲವನ್ನ ತಂದ್ಕೊಡ್ಲಿ ಅಂತ ಕೇಳ್ಕೊತೀನಿ. Thank you very much.
ಈ ಸೈಕ್ಯಾಟ್ರಿಸ್ಟ್ ಪಾತ್ರ ಇದೆ ಫಸ್ಟ್ ಟೈಮ್ ಈ ಥರದ.
Psychiatrist ಈ ಥರದ್ದು ಹೌದು. ಹಾ, ಅಂದ್ರೆ ಪ್ರಾಬಬ್ಲಿ ಟೀಸರಿಗೆ that is what is required.
ಅಷ್ಟೇನಾ? ಸಿನಿಮಾದಲ್ಲಿ ಬರೀ ಏನು ವಾಯ್ಸ್ ಎಲ್ಲ?
ಸಿನಿಮಾದಲ್ಲಿ ನಾನು ಇದ್ದೀನಿ.
ಡಬ್ಬಿಂಗ್ ಮಾಡಿಲ್ಲ, ಬರೀ ವಾಯ್ಸ್ ಓವರ್.
ಇಲ್ಲ, ಅದು ಒಂದು ಕಾರಣಕ್ಕೆ ನಾವು ಅದನ್ನ ಸದ್ಯಕ್ಕೆ ಹೋಲ್ಡ್ ಮಾಡಿದೀವಿ. ಯಾಕಂದ್ರೆ ಅವರ ಕ್ಯಾರೆಕ್ಟರ್ ರಿವೀಲ್ ಮಾಡ್ಬಿಟ್ರೆ ತುಂಬಾ ಬೇಗ ತುಂಬಾ ವಿಷಯಗಳು ರಿವೀಲ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಬರೀ ವಾಯ್ಸ್ ಅನ್ನ ಮಾತ್ರ ಟೀಸರ್ ಲೆವೆಲ್ ಅಲ್ಲಿ ಈಗ ಸದ್ಯಕ್ಕೆ ಬಳಸ್ಕೊಂಡಿದೀವಿ.
She is very, ಅಂದರೆ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ದಾರೆ.
ಸೆಕೆಂಡ್ ಹಾಫ್ ಅಲ್ಲಿ ಅದು ಅವ್ರದ್ದು ಒಂದೊಂದು ಡೈಲಾಗು ತುಂಬಾ ರಿವೀಲ್ ಮಾಡಂಗಿದೆ.
ಅದೇ ನಾನು ಹೇಳಿದ್ನಲ್ಲ, ಎವ್ರಿ ಡೈಲಾಗ್ ಅವ್ರು ಎಷ್ಟು ಪರ್ಟಿಕ್ಯುಲರ್ ಆಗಿದ್ರು ಅಂದ್ರೆ, ಇದನ್ನ ನಾವು ಹೀಗೆ ಹೇಳಬೇಕು, ನೀವು ಹೀಗೆ ಹೇಳಿದ್ರೇನೆ it will reach to the audience ಅಂತ. ಸೊ ಆ ಥರದ್ರಲ್ಲಿ ನನಗೆ ತುಂಬಾನೇ ವರ್ಕ್ ಮಾಡೋಕ್ಕೆ ತುಂಬಾ ಚಾಲೆಂಜಿಂಗ್ ಅಂಡ್ ತುಂಬಾ ಇಷ್ಟಪಟ್ಟು ಮಾಡಿರುವಂತಹ ಪಾತ್ರ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you.
ಯಾಕೆ?
Sir, first of all ನನಗೆ ಸಿನಿಮಾ ಮಾಡಬೇಕನ್ನೋ ಥಾಟ್ ಇರಲಿಲ್ಲ. ಬಟ್ ಇವರು ಮೇನ್ ರಂಗಭೂಮಿಯಿಂದ ಬಂದಿದ್ದು. ಅದೇನೋ ಗೊತ್ತಿಲ್ಲ, ಅವರಿಗೆ ಸಡನ್ನಾಗಿ ಕತೆಗಳು ತುಂಬ ಬರೀತಾ ಇದ್ರು. ಅವರ ಬರವಣಿಗೆ ತುಂಬ ಚೆನ್ನಾಗಿದೆ, ನಾನು ನೋಡಿರೋ ಪ್ರಕಾರ ನನಗೆ ಇಷ್ಟ ಆಗಿರೋದು. ಆಮೇಲೆ ತುಂಬ ಕತೆಗಳು ತುಂಬ ಇದೆ ಅವ್ರ ಹತ್ರ. ಸೊ ಅವ್ರಿಗೇನೋ ಒಂದ್ಸರಿ ಇಲ್ಲ, ನನಗಿರೋದೊಂದು ಲೈಫ್ ಏನಾದ್ರು ಮಾಡಬೇಕಿತ್ತು, ರಂಗಭೂಮಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಏನಾದ್ರು ಒಂದು ಅಚೀವ್ ಮಾಡ್ಬೇಕನ್ನೋದಿತ್ತು. ಸೊ ಅವರು ಇಷ್ಟಪಟ್ಟು ಅದೊಂದು ಕತೆ ಮಾಡಿದಾಗ ನನಗೂ ಅದು ತುಂಬ ಇಷ್ಟ ಆಯಿತು. ಹಂಗಾಗಿ ನಾನು ಸಪೋರ್ಟ್ ಮಾಡಲೇಬೇಕಾಯ್ತು, ಮಾಡೇ ಮಾಡ್ತಾ ಇದ್ದೀನಿ, ಇನ್ನು ಮಾಡ್ತೀನಿ.
ಮುಂದೆ ಹೋಗೋಣ ಮಾತಾಡಿ.
ಈ ಇಷ್ಟೊಂದು ಭಾಷೆಗಳಿಗೆ ಎಲ್ಲ ಒಂದೇ ದಿವಸ ರಿಲೀಸ್ ಆಗುತ್ತಾ ಅಥವಾ ಆಮೇಲೆ ಆಮೇಲೆ?
ಇಲ್ಲ ಸರ್, ಅದು ಭಾಷೆಗಳನ್ನು ನಾವು ಮಾಡಿದ್ದು for it to be OTT friendly. ಬೇರೆ ರಾಜ್ಯಗಳಲ್ಲಿ ನಾವು ಥಿಯೇಟ್ರಿಕಲ್ ರಿಲೀಸ್ ಮಾಡಿದ್ದು ಕನ್ನಡ ಸಿನಿಮಾನೇ. ಆದರೆ OTT, ಕೆಲವೊಂದು OTTಗಳನ್ನ ನಾವು ಪಿಚ್ ಮಾಡಿ ಆಲ್ರೆಡಿ ಕೆಲವೊಂದು ಡಿಸ್ಕಷನ್ಸು ಅಡ್ವಾನ್ಸ್ ಸ್ಟೇಟಲ್ಲಿದ್ದು ಅವರು ನೋಡಿದ್ದಾರೆ, ನೋಡಿ ಇಷ್ಟಪಟ್ಟಿದ್ದಾರೆ. ಹಾಗಾಗಿ ಅವರು ಒಂದು ರಿಕ್ವೆಸ್ಟ್ ಇದ್ದಿದ್ದು ಮಲ್ಟಿಪಲ್ ಲ್ಯಾಂಗ್ವೇಜ್ ನೀವು ತಗೊಂಬಂದರೆ ನಿಮಗೊಂದು ಸಹಾಯ ಆಗುತ್ತೆ ಅನ್ನೋ ಒಂದು ವ್ಯಾವಹಾರಿಕ ದೃಷ್ಟಿಯಿಂದ ಅದನ್ನು ಮಾಡಬೇಕಾಯ್ತು.
ಈಗ ಡಬ್ಬಾಗೆಲ್ಲ ಮಾತುಕತೆ ಮುಗಿದೋಗಿದೆ.
ಹಾಂ, ಆಗಿದೆ ಸರ್, ಆಗಿದೆ.
ರಿಲೀಸ್ ಕನ್ನಡ ಅಷ್ಟೇ.
ರಿಲೀಸ್ ಥಿಯೇಟ್ರಿಕಲ್ ರಿಲೀಸ್ ಕನ್ನಡ ಅಷ್ಟೇ. OTTಗಳ ಜೊತೆ ಕೆಲವೊಂದು ಡಿಸ್ಕಷನ್ಸ್ ಇದೆ. ಅದೇನಾರ ಇದಾದರೆ ರಿಲೀಸ್ ಆದ ಸ್ವಲ್ಪ ದಿವಸದಲ್ಲೇ ಅಲ್ಲೂ ಬಟ್ ಮಲ್ಟಿಪಲ್ ಲ್ಯಾಂಗ್ವೇಜ್ ಬರುತ್ತೆ.
ಸೇಫ್ ಝೋನಲ್ಲಿ ಇದ್ದೀರಾ.
<laughs> ಸರ್, ಇಲ್ಲಿ ಯಾವುದು ಸೇಫ್ ಝೋನ್? ಕಥೆನೇ ಕಾಪಾಡಬೇಕು, ಅದೇ ಸೇಫ್ ಝೋನ್. <laughs> ಓಕೆ.
ಎಲ್ಲರಿಗೂ. ಈ ಕಥೆ ನನಗೆ ಫಸ್ಟ್ ಪೃಥ್ವಿ ಸರ್ ನರೇಟ್ ಮಾಡಿದಾಗ ನನಗೆ ಮಾಡಲೇಬೇಕು ಅಂತ ಒಂದು ಆಸೆ ಹುಟ್ಟಿದ್ದು ಅಂದ್ರೆ ಈ ಕ್ಯಾರೆಕ್ಟರಿಂದ. ಅಂದ್ರೆ ಅದ್ರಲ್ಲಿ ಒಂದು ಆಳ ಇದೆ, ಒಂದು ಇಂಟೆನ್ಸಿಟಿ. ಅಂದ್ರೆ ನಾನು ರಂಗಭೂಮಿ ಕಲಾವಿದೆ. ಕಲಾವಿದೆಯಾದ ನನಗೆ ಪರ್ಸ್ನಲಿ ತುಂಬಾ ಇಷ್ಟ, ತುಂಬಾ ಹತ್ರವಾಯ್ತು ಈ ಕ್ಯಾರೆಕ್ಟರ್. ಅಂದ್ರೆ ಶೂಟ್ ಎಲ್ಲ ಮುಗಿಸ್ಕೊಂಡು ಹೋಗಿ ಒಂದ್ ವಾರ ಆದ್ರೂ ನಂಗೆ ಅದರಿಂದ ಹೊರಗಡೆ ಬರಕ್ ಆಗ್ತಿರ್ಲಿಲ್ಲ. ಸೊ ನನಗೆ ಈ ಕನಸಿನ ಪಯಣಕ್ಕೆ ಒಂದು ಪಾಲ್ಗೊಳ್ಳಕ್ಕೆ ಅವಕಾಶ ಕೊಟ್ಟಂತ ಪೃಥ್ವಿ ಸರ್ ಅಂಡ್ ಇಂದು ಮ್ಯಾಮ್, ತುಂಬ ಹೃದಯದ ಧನ್ಯವಾದಗಳು. ನಾನು ಇದನ್ನ ಯಾವಾಗ್ಲೂ ಒಂದು ನೆನಪಾಗಿ ಇಟ್ಕೋತೀನಿ. ಅಂದ್ರೆ ಫಸ್ಟ್ ಮೂವಿ ಅಂತಲ್ಲ, ಈ ಕ್ಯಾರೆಕ್ಟರ್ ನನಗೆ ಆ ಥರ ಒಂದು ಡೆಪ್ತ್ ಕೊಟ್ಟಿದೆ. ಅಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರು ತುಂಬಾ ಡೆಪ್ತ್ ಇಂದ ಕ್ಯಾರಿ ಮಾಡುತ್ತೆ ಥ್ರೂ ಔಟ್ the movie. So ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು ಈ ಕ್ಯಾರೆಕ್ಟರ್. ಅಂಡ್ ಹರಿಣಿ ಮ್ಯಾಮ್ ಇರ್ಬೋದು, ಎಲ್ಲರೂ.
ಕ್ಯಾರೆಕ್ಟರ್ ಹೆಸರು?
ಹೇಳ್ಬೋದಾ?
ಹಾಂ, ಶೂರ್.
ಓಕೆ, ಸಮುದ್ಯತ ಅಂತ ಈ ಕ್ಯಾರೆಕ್ಟರ್ ಹೆಸರು. ಅದರಲ್ಲೇ ಒಂದು ಡೆಪ್ತ್ ಇದೆ ಆ ಸಮುದ್ಯತ ಅನ್ನೋ ಒಂದು ನೇಮಲ್ಲೇ. ಅಂದ್ರೆ ಇವಾಗ ಅದ್ರ ಕ್ಯಾರೆಕ್ಟರ್ ಹೆಂಗಿರ್ಬೋದು ಅಂತ ನೀವು ಮೂವಿ ನೋಡ್ಲೇಬೇಕು ಅದಕ್ಕೋಸ್ಕರ. ಮತ್ತೆ
ಅಂದರೆ ಕ್ಯಾರೆಕ್ಟರ್ ಪ್ರತಿಯೊಂದು, ಸಾರಿ ಟು ಇಂಟರಪ್ಟ್, ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರ ಹೆಸರು ತಕ್ಕಂಗೆ ಒಂದು ಡೆಪ್ತ್ ಇರಲಿ ಅಂತ. ಸಮುದ್ರ ಅಂದರೆ ಸಮುದ್ರ ಮಂಥನದಲ್ಲಿ ಹುಟ್ಟಿದವಳು ಅಂದರೆ ಆ ಮಂಥನದಲ್ಲಿ ಅದೊಂದು ಫೈಟ್ ಇರುತ್ತೆ, ಆ ಸ್ಟ್ರಗಲ್ ಇರುತ್ತೆ. ಅದಕ್ಕೋಸ್ಕರ ಅವರು ಶೂಟಿಂಗ್ ಮುಗಿದು ಒಂದು ವಾರ ಆದಮೇಲೆ ಓಕೆ ನಾವಮ್ಮ ಎಲ್ಲ, <laughs> ಯಾಕಂದರೆ ಮೆಂಟಲಿ ಅಷ್ಟು ಡಿಸ್ಟರ್ಬಿಂಗ್ ಆಗಿತ್ತು ಕೆಲವೊಂದು situations, and she coped up very very well. So thank you.
ಇಲ್ಲ, ಅಂದ್ರೆ ನಾನು ಆತರ ಅವ್ರ ಕಲ್ಪನೆಗೆ ಜೀವ ತುಂಬಾ ಕಾರಣನೂ ಅವರೇ. ಯಾಕಂದ್ರೆ ಹಿಂಗೆ ಬರ್ಬೇಕು, ಹಿಂಗೆ ಮಾಡ್ಬೇಕು ಅನ್ನೋದನ್ನ ಅವ್ರು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಒಂದು ಎಲ್ಲ ಥ್ರೂ ಔಟ್ the journey ಅವ್ರೊಂದು ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ಪ್ರತಿಯೊಬ್ಬರ ಒಂದು ಕ್ಯಾರೆಕ್ಟರು ಆ ತೆರೆ ಮೇಲೆ ಹಂಗ್ ಕಾಣ್ಬೇಕು ಅಂತಂದ್ರೆ ಅವರು ಅಷ್ಟು ಎಫರ್ಟ್ ಅವ್ರದ್ದು ಇದೆ ನಮ್ ಜೊತೆ, ನಮ್ಮ ಅಭಿನಯದ ಜೊತೆ ಅಂತ ಹೇಳಕ್ ಇಷ್ಟಪಡ್ತೀನಿ. And Indu ma'am, thank you so much ನನಗೂ ಇದು ಒಂದು ಇದಕ್ಕೆ ಪಯಣಕ್ಕೆ ಪಾರ್ಟ್ ಮಾಡ್ಕೊಂಡಿದ್ದಕ್ಕೆ. ಆ್ಯಂಡ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಅಕ್ಕಪಕ್ಕ ನೋಡು.
ನಮಸ್ಕಾರ.
ಲೈ ಅಲ್ಲಾಡಿಸ್ತೀಯ ಲೈ.
ನನ್ನ ಹೆಸರು ಗಣಪತಿ ಹೆಗಡೆ ಒಡ್ಡಿನಗದ್ದೆ ಅಂತ. ಸಿದ್ದಾಪುರ ತಾಲೂಕು ನಲ್ಲಿ ಇರ್ತಕ್ಕಂಥ ಒಂದು ಹಳ್ಳಿ ಅದು ಒಡ್ಡಿನಗದ್ದೆ ಅಂದರೆ. ನಾವು ಉತ್ತರ ಕನ್ನಡ ಜಿಲ್ಲೆಯವರು. ನಾವು ಅಲ್ಲಿ ಮನೇಲಿ ಕೂತ್ಕೊಂಡು ಟಿವಿ ನೋಡ್ತಿದ್ವಿ. ತುಂಬ ಟಿವಿ ಅಲ್ಲಿ ಇಲ್ಲಿ ನೋಡ್ತಿದ್ವಿ. ಅವರಿಗೆ ಅವ್ರು ಟಿವಿ ಅವರು ಹಾಕಿದ್ದಾರೆ ಅಂತ ನಾವು ಹೇಳ್ತಿದ್ವಿ. ಆದರೆ ಟಿವಿ ಅವರು ಹೇಗೆ ಹಾಕ್ತಾರೆ ಅಂತಂದು ಈಗ ನಿಮ್ಮನ್ನೆಲ್ಲ ನೋಡಿ ನೋಡ್ತಾ ಇದ್ದೇನೆ. ನಾವು ವೃತ್ತಿಯಲ್ಲಿ ಬೇರೆ ಬೇರೆ ವೃತ್ತಿಯನ್ನು ಮಾಡಿದವರು, ಆದರೆ ಮೂಲ ಕೃಷಿಕರು. ನಮಗೆ ರಂಗಭೂಮಿಯ ನಂಟು ತುಂಬ ಇತ್ತು ಮೊದಲಿಂದ. ಅವ್ರು ಹೇಳಿದ್ರು ಯಕ್ಷಗಾನ ಕಲಾವಿದರು ಅಂತ. ಅಲ್ಲ, ನಾವು ಮೂಲತಃ ರಂಗಭೂಮಿಯಿಂದ ಒಡನಾಟ ನಮಗಿತ್ತು. ಕಾರಣ ಅದು ಹೇಳ್ಬೋದು. ಇವತ್ತು ಹುಲಿಮನೆ ಸೀತಾರಾಮ ಶಾಸ್ತ್ರಿ ಅಂತ ನೀವು ಕೇಳಿರ್ಬೋದು. ಆ ಹುಲಿಮನೆ ಸೀತಾರಾಮ ಶಾಸ್ತ್ರಿ ಹೇಳ್ತಕ್ಕಂಥ ಅಜ್ಜ ನಮ್ಮ ಮನೇಲೇ ಇದ್ದರು. ಅವ್ರ ಜೊತೆಗೆ 16 ವರ್ಷದ ಒಡನಾಟವನ್ನು ನಾನು ಮಾಡಿದ್ದೇನೆ ಬಾಲ್ಯದಲ್ಲಿ. 85ನೇ ಇಸ್ವಿಯಲ್ಲಿ ಬಹುಶಃ ಜಿ.ವಿ. ಅಯ್ಯರ್ ಇರ್ಬೋದು, ಆದಿಶಂಕರಾಚಾರ್ಯ ಫಿಲ್ಮನ್ನು ತೆಗಿಲಿಕ್ಕೆ ಅಂತ ನಮ್ಮ ಮನೆಗೆ ಶಾಸ್ತ್ರಿಗಳನ್ನು, ನೀವು ಆದಿಶಂಕರಾಚಾರ್ಯ ಫಿಲ್ಮ್ನಲ್ಲಿ ಶಂಕರಾಚಾರ್ಯರ ಪಾತ್ರ ಮಾಡಬೇಕು ಅಂತ ಅವರೊಂದು ಪತ್ರ ಬರೆದಿದ್ರು 84 ಅಥವಾ 85ರಲ್ಲಿ. ಆವಾಗ ನಮ್ಮ ಅಜ್ಜ ಹೇಳಿದ್ರು, ಪೇಟೆಗೆ ಹೋಗಿ ಏನೋ ಒಂದು ಸಾಮಾನು ತಂದು ಕೊಡೋ ಅಂತಂದರು. ನಾವು ಚಿಕ್ಕ ಹುಡುಗರಿದ್ವಿ, 4ನೇ ಕ್ಲಾಸೇನೋ ಇದ್ವಿ. ಇಲ್ಲ ಅಜ್ಜ, ಈಗ ಹೋಗ್ಲಿಕ್ಕಾಗಲ್ಲ, ನಾಳೆ ತಂದು ಕೊಡ್ತೇನೆ. ಏ, ನಾ ನಾಳೆ ಹೋಗ್ತೇನೋ ಸಿನಿಮಾ ಪಾತ್ರಕ್ಕೆ, ನಿನ್ನ ಬಾಲಶಂಕರಾಚಾರ್ಯರನ್ನು ಮಾಡಿಸ್ತೇನೆ, ನಾನು ದೊಡ್ಡ ಶಂಕರಾಚಾರ್ಯರನ್ನು ಮಾಡಿಸ್ತೇನೆ, ಹೋಗಿ ತಗೊಂಬ ಸಾಮಾನು ಅಂದರು. ನಾವು ತಂದು ಕೊಟ್ವಿ. ಆಮೇಲೆ ಮಾರನೇ ದಿವಸ ಯಾವುದೋ ಅನಾರೋಗ್ಯದ ಕಾರಣದಿಂದ ಅದು ಸಿನಿಮಾಕ್ಕೆ ನಾನು ಬರ್ಲಿಕ್ಕೆ ಸಾಧ್ಯ ಇಲ್ಲ, ನನಗೆ 76 ವಯಸ್ಸು ಅಂತ ಮಾರನೇ ದಿವಸ ಜಿ.ವಿ. ಅಯ್ಯರಿಗೆ ಪತ್ರ ಬರೆದ್ಬಿಟ್ರು. ಅವರ ಪತ್ರವನ್ನು ತಗೊಂಡು ನಾನು ಶಾಲೆಗೆ ಹೋಗ್ತಾ ಪೋಸ್ಟಿಗೆ ಹಾಕಿದೆ. ಆದರೆ ಅವತ್ತಿನ ಆ ಒಂದು ಕಲ್ಪನೆ ಹೆಜ್ಜೆಯನ್ನು ಇವತ್ತು ಇವರು ಸಾಕಾರ ಮಾಡಿಕೊಟ್ರು.
ಸರ ಈ ಚಿತ್ರಕ್ಕೆ ಸಂಗೀತ ನಿರ್ದೇಶಕ ಆಗಿ ಕೆಲಸ ಮಾಡಿದ್ದೇನೆ. ನಾನು ಸಾಗರವಾಸಿ. ಶ್ರೀಮತಿ ವಿದುಷಿ ವಸುಧಾ ಶರ್ಮಾ ಅವರ ಅಡಿಯಲ್ಲಿ 15 ವರ್ಷ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಗುರುಕುಲ ಪದ್ಧತಿಯ ರೀತಿಯಲ್ಲಿ ಅಭ್ಯಾಸ ಮಾಡಿದ್ದೇನೆ. ಒಂದು 2-3 ವರ್ಷಗಳಿಂದ ನಾನು ಈ ಮ್ಯೂಸಿಕ್ ಪ್ರೊಡಕ್ಷನ್ ಕಡೆ ಜಾಸ್ತಿ ಕೆಲಸ ಆಸಕ್ತಿ ಬಂತು. ಹಾಗೆ ಪೃಥ್ವಿರಾಜ್ ಸರ್ ಅವ್ರ ಕಡೆಯಿಂದ ವಿಕಲ್ಪದ ಅವಕಾಶ ಕೂಡ ಬಂತು. ನಾನು ಇದರ ಅನುಭವವನ್ನು ಹೇಳಬೇಕು. ಅದಕ್ಕಿಂತ ಮೊದಲು ನಿರ್ದೇಶಕರ ಅವ್ರದ್ದೊಂದು ಮೆಂಟಾಲಿಟಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಫಸ್ಟು ಒಬ್ಬ ವ್ಯಕ್ತಿಗೆ ಒಂದು ಥಾಟ್, ಒಂದು ಯೋಚನೆ ಬರೋದು ಇಂಪಾರ್ಟೆಂಟ್, ಒಂದು ಐಡಿಯಾ ಬರೋದು ಇಂಪಾರ್ಟೆಂಟ್. ನಂತರ ಆ ಐಡಿಯಾ ಇದ್ದಿತ್ತು ಹೇಗೆ ಹೇಳಬಹುದು ಅಥವಾ ಅದರ ಒಂದು ಕ್ಲಿಯರ್ ಪಿಕ್ಚರ್ ಬರೋದು ಅದರ ನೆಕ್ಸ್ಟ್. ಆದರೆ ಅದರ ನಂತರದಲ್ಲಿ ಬೇಕಾಗೋದು ತಲೆಗೆ ಏನು ಐಡಿಯಾ ಬಂದಿದೆ, ಅದು ಯಾವ ಲೈನಲ್ಲಿದೆ, ಅದನ್ನು ಸರಿಯಾದ ಪದಗಳನ್ನು ಬಳಸಿ ಹೇಳೋದು.
ನನ್ನ ಕಥಾ ಸಂಕಲನ ನನ್ನ ಪಕ್ಕದ ಸೀಟು ಅಂತ, ಅದು ಹೋದ ವರ್ಷ ರಿಲೀಸ್ ಆಯಿತು. ನಾನು ಅದಕ್ಕೆ ಮುನ್ನುಡಿ ಬರೆಯೋಕ್ಕೆ ಜೋಗಿ ಸರ್ ಅವ್ರಿಗೆ ಸುಮಾರು ಸರಿ ಕಾಟ ಕೊಟ್ಟಿದ್ದೆ. ನನಗೆ ಸಂವತ್ಸರದಿಂದ ಪೃಥ್ವಿ ಸರ್ ಪರಿಚಯ ಆದರು. ಆದಮೇಲೆ ನಾವು ಸಾಹಿತ್ಯ ತುಂಬ ಅಂದರೆ ನಮ್ಮ ನಮ್ಮ ಮನೇಲೇ ಸುಮಾರೆಲ್ಲ ನಾವು ಬರೆದಿದ್ದೀವಿ. ತುಂಬ ಆರಾಮಾಗಿ ನಾವು ಬರೆದಿದ್ವಿ. ನನಗೆ ಅದು ತುಂಬ ಚಾಲೆಂಜ್ ಅಂತ ಅನಿಸಿಲ್ಲ, ಯಾಕಂದರೆ ಎಲ್ಲ ಒಂದೇ ಮೈಂಡ್ ಸೆಟ್ ಇದ್ದಿದ್ದರಿಂದ. ಮತ್ತು ನನಗೆ ಸಂವತ್ಸರಂಗೆ ಈಸಿಯಾಗಿ ಒಂದು ವೇವ್ ಲೆಂತ್ ಮ್ಯಾಚ್ ಆಯಿತು. ಅದಕ್ಕೆ ನನಗೆ ಈಸಿ ಆಯಿತು.
ಗಿರೀಶ್ ಅವರೇ.
ಸಖತ್ತಾಗಿ ಬರ್ತಿದ್ದಾರೆ ಬುಕ್ಕು. ನನ್ನ ಪಕ್ಕದ ಸೀಟಲ್ಲಿ ಇವಾಗ ಅವರೇ ಇದ್ದಾರೆ ಬರೆದವರು. ನಮಸ್ಕಾರ, ನನ್ನ ಹೆಸರು ಗಿರೀಶ್. ನನ್ನ ಊರು ಸಾಗರ. ಪೃಥ್ವಿ ಸರ್ನ ಮೀಟ್ ಆಗಿದ್ದು ಮೇ ಬಿ 2 ವರ್ಷದ ಹಿಂದೆನಾ 3 ವರ್ಷದ ಹಿಂದೆನಾ ಗೊತ್ತಿಲ್ಲ. ಎಲ್ಲ ನಾವು ಸಮಾಚಾರ ಎಲ್ಲ ಗುಂಪಾಕೊಂಡು ಎಲ್ಲ ಸೇರಿದ್ವಿ. ಅವಾಗ ಅವರು ಬಂದಿದ್ರು, ಅವಾಗ ಇಂಟ್ರೊಡ್ಯೂಸ್ ಮಾಡಿದ್ದು. ಹೀಗೆ ಸುಮ್ಮನೆ ಒಂದು ರೋಲ್ ಇದೆ ಮಾಡ್ತೀರಾ ಅಂತ ಕೇಳಿದ್ರು, ಹ್ಞೂ ಅಂತ ಅಂದೆ. ಸಖತ್ತಾಗಿ ಬಂದಿದೆ, ನೀವು ನೋಡಿ. ಜಂಪ್ಸ್ಕೇರ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ಕ್ರೀನ್ ಟೈಮ್ ಎಷ್ಟು ಕಮ್ಮಿ ಇದೆಯೋ ಇಂಪ್ಯಾಕ್ಟ್ ಅಷ್ಟೇ ಜಾಸ್ತಿ ಇರೋ ಪಾತ್ರ. ಹೆಸರಿಲ್ಲ ಅನ್ಕೊಂತೀನಿ ಪಾತ್ರಕ್ಕೆ,
ಇಲ್ಲ, ಹೆಸರೇ ಇಲ್ಲ.
ಹೆಸರೇ ಇಲ್ಲ ಪಾತ್ರಕ್ಕೆ. ಸೊ ಇದಿಷ್ಟು ಪಾತ್ರದ ಬಗ್ಗೆ. ಅದಕ್ಕಿಂತ ಜಾಸ್ತಿ ನನಗೂ ಗೊತ್ತಿಲ್ಲ.
ಸೊ 20 ವರ್ಷದಿಂದ ಗೊತ್ತು ನನಗೆ. We are colleagues. I am senior to him. We have been in touch all the time, and he forced me <laughs> to take this role. So ಇದು ನನ್ನ ಫಸ್ಟ್ ಮೂವಿ. ನಂದು 3 minute, I think 3.5 minute role ಇದೆ. So I have taken one whole day to shoot 3.5 minutes, and <laughs> I have laughed, and everybody was there, they have laughed like anything because of the mistakes I've made, because of the blunders I've made. So there's one shot where I've taken 51 retakes. So <laughs> 50 times people have laughed at me that day. So I had a great time, even though it was only one day. Thank you.
ಎಲ್ರಿಗೂ ಧನ್ಯವಾದ. ಆ್ಯಕ್ಚುಲಿ ನಮ್ಮದು ಈ ಫಸ್ಟ್ ಟೈಮ್ ಪ್ರೆಸ್ ಮೀಟ್ಗೆ ಇಷ್ಟು ಎಕ್ಸೈಟ್ಮೆಂಟಿಂದ ಬಂದು ಸಪೋರ್ಟ್ ಮಾಡಿ. I mean, ನಾನು ಐಟಿಲಿ ಕೆಲಸ ಮಾಡೋದು, ಸೊ ಜಾಸ್ತಿ ಕ್ವೆಶನ್ ಕೇಳಿದ್ರೆ ಜಾಸ್ತಿ ಇಂಟ್ರೆಸ್ಟ್ ಇದೆ ಅಂತ ನಮಗೆ <laughs> ಜನರಲ್ ಆಗಿ ಅನಿಸುತ್ತೆ. ಸೊ ಅದರಿಂದ I see that ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ಡೆಫಿನೆಟ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೋಪ್ ಕೂಡ ಇದೆ. ನನಗೆ ಪೃಥ್ವಿ, I mean, is ಮೂವಿಯಿಂದ ಪರಿಚಯ ಇಲ್ಲ ನನಗೆ. ಆಗಲೇ 10-15 ವರ್ಷದಿಂದ ಪರಿಚಯ ಅವರು. ನನ್ನ ಕಲೀಗ್ ಆಗಿದ್ದು, ನನ್ನ ಟೀಮ್, ಸೇಮ್ ಟೀಮಲ್ಲಿ ಕೆಲಸ ಮಾಡ್ತಾಯಿದ್ದು ಐಟಿನಲ್ಲಿ.
ಆಗ್ಲಿಂದನೇ ಒಂದು ನನಗೆ ಗೊತ್ತಿತ್ತು, ಅಂದರೆ ಅವರು ರಂಗಪ್ರವೇಶದಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ನಾಟಕಗಳಲ್ಲಿ, ಆಮೇಲಿಂದ ಪ್ರಾಕ್ಟೀಸಿಂಗಲ್ಲಿ ತುಂಬ ಇದೆ ಅಂತ. ಎಲ್ಲಾದ್ರೂ ಹುಲಿ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾವು ಡಿಫ್ರೆಂಟ್ ಡಿಫ್ರೆಂಟ್ ದೇಶಕ್ಕೆ ಹೋದಾಗೆಲ್ಲ ಬೇರೆ ಬೇರೆ ಎಕ್ಸ್ಪೀರಿಯನ್ಸಲ್ಲಿ ನಾವು ಚೆನ್ನಾಗಿ ಕೆಲಸನೂ ಕೂಡ ಮಾಡಿಕೊಂಡು, ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿಕೊಂಡು, ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿ ಆವಾಗಲೇ ಕನ್ವರ್ಟ್ ಆಗಿಬಿಟ್ಟಿದ್ವಿ ಆಲ್ಮೋಸ್ಟ್ 10 years back. So ಆ ಪರ್ಸ್ಪೆಕ್ಟಿವಿಂದ ನಾವು ಹಾಗೆ ರಿಲೇಷನ್ಶಿಪ್ನ ಜನರಲ್ ಮೀಟಿಂಗ್ಸಲ್ಲಿ ಮಾಡ್ತಾ ಇದ್ವಿ. ಒಂದಿನ ಆಲ್ಮೋಸ್ಟ್ 3 ಇಯರ್ಸ್ ಬ್ಯಾಕ್ ಪೃಥ್ವಿ ಬಂದ್ಬಿಟ್ಟು, ನಿನಗೂ ಇಂಟ್ರೆಸ್ಟ್ ಇದೆಯಲ್ಲ ತುಂಬಾ ಇದ್ರ.
ಪೃಥ್ವಿಗೆ first of all thank you so much, ನನ್ನ ಈ ಟೀಮ್ಗೆ ಒನ್ ಆಫ್ the member ಅಂತ ಕನ್ಸಿಡರ್ ಮಾಡಿದ್ದಕ್ಕೆ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ತು ನನಗೆ ಚಾನ್ಸ್. ಶೂಟಿಂಗ್ ಟೈಮಲ್ಲಿ ಕೂಡ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ದರು, ದೊಡ್ಡ ಮಿಸ್ಟೇಕ್ಸ್ ಇದ್ರೂ ತುಂಬ ಪೇಷನ್ಸ್ ಆಗಿ ಹೀಗೆ ಹೀಗೆ ಮಾಡಬೇಕು, ಹೀಗೆ ಪರವಾಗಿಲ್ಲ, it's okay, you can take one more chance ಅಂತ ತೊಗೊಂಡು ಹೇಳಿ ಹೇಳಿಕೊಟ್ಟು, ತುಂಬ ಪೇಷನ್ಸಿಂದ ಹೇಳ್ಕೊಟ್ಟು ಮಾಡಿಸ್ತಾ ಇದ್ರು. I think ಎಲ್ಲೂ ಡಿಸಪಾಯಿಂಟ್ ಮಾಡಿಲ್ಲ ಅಂದ್ಕೊಂಡಿದ್ದೀನಿ. ಬೈ the way, ನನ್ನ ಕ್ಯಾರೆಕ್ಟರ್ ಹೆಸರು ಕೂಡ ಪೂಜಾನೆ. ಈ ಕ್ಯಾರೆಕ್ಟರ್ ಕೂಡ ತುಂಬ ಡೆಪ್ತ್ ಇದೆ, ನೋಡಿದಾಗ ನಿಮಗೆ ಗೊತ್ತಾಗತ್ತೆ. ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ರೆ ಸಾರಿ.
ಬುಕ್ಗಳನ್ನು ಸುಮಾರು ಓದಿದ್ದೀನಿ. ನೀವು ನಮ್ಮ ಸಿನಿಮಾಗೋಸ್ಕರ ಇಲ್ಲಿವರೆಗೂ ಬಂದಿದ್ದೀರಿ, ನಿಮಗೂ ತುಂಬ ಧನ್ಯವಾದಗಳು. ಹಾಗೆ ಮೇನ್ಲಿ ನಮ್ಮ ಪ್ರೊಡ್ಯೂಸರ್ ಮೇಡಮ್ ಇಂದಿರಾ ಶಿವಸ್ವಾಮಿ ಅವರು ಈ ಸಿನಿಮಾದಲ್ಲಿ ಒಂದು ಭಾಗ ಆಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಅವರಿಗೆ ಧನ್ಯವಾದಗಳು. ಹಾಗೆ ಟ್ಯಾಲೆಂಟ್ಸು ತುಂಬ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಟ್ಯಾಲೆಂಟ್ ಅನ್ನೋದು ತುಂಬ ಜನರಿಗಿದೆ, ಅದನ್ನು ಗುರುತಿಸಿ ಒಂದು ಅವಕಾಶ ಕೊಡೋದಿದೆಯಲ್ಲ, ಅದು ದೊಡ್ಡದು ನಮ್ಮ ಇಂಡಸ್ಟ್ರಿಲಿ. ಅದನ್ನ ಪೃಥ್ವಿ ಸರ್ ಮಾಡಿದ್ದಾರೆ ನನ್ನ ವಿಚಾರದಲ್ಲೂ ಎಲ್ಲರ ಥರನೇ. ಅದಕ್ಕೆ ಅವರಿಗೆ ತುಂಬ ಚಿರಋಣಿ. ಹಾಗೆ ಇಡೀ ನಮ್ಮ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸಪೋರ್ಟ್ ಮಾಡಿದ್ದಕ್ಕೆ ಥ್ರೂಔಟ್ ಶೂಟಿಂಗಲ್ಲಿ. ಮೇನ್ಲಿ ವಿಕಲ್ಪ ಅಂದರೆ a state between reality and imagination. ಅಂದರೆ ಕತೆನೇ ಹೇಳೋ ಹಾಗೆ ಇದೊಂದು ಸೈಕಾಲಜಿಕಲ್ ಥ್ರಿಲ್ಲರು. ಇದರಲ್ಲಿ ಮೇನ್ಲಿ ನಮ್ಮ ಸಿನಿಮಾದಲ್ಲಿ ಹೈಲೈಟು ಅಥವಾ ನಮ್ಮ ಸ್ಟ್ರೆಂತ್ ಏನಂದ್ರೆ ರೈಟಿಂಗು. ಒಂದಷ್ಟು ತುಂಬ ರಿಸರ್ಚ್ ಮಾಡಿ ಬರೆದಿರುವಂಥ ಸ್ಕ್ರಿಪ್ಟ್ ಇದು.
ಜೊತೆಗೆ ತೇಜಸ್ವಿ ಅವರ ಬರವಣಿಗೆ. ನಮ್ಮ ಮನೆಯಲ್ಲಿ ಎರಡು ಫೋಟೋ ಇದೆ. ನನ್ನ ಕಾರಂತ, ನನ್ನ ಮೂಲ ಕಾರಂತಜ್ಜನ ಶಿಷ್ಯ. ಅಂದರೆ ಅವ್ರ ಜೊತೆ ಚಿಕ್ಕ ಹುಡುಗನಾಗಿದ್ದಾಗ ಮರ, ಹುಲಿ, ಬ್ಯಾಕ್ ಸ್ಟೇಜ್ ಎಲ್ಲ ಆಗುವಂಥ ಅವಕಾಶ ಸಿಕ್ಕಿತ್ತು.
ನಂಗೆ ಸೈಕೆಟ್ರಿ ಯಾವಾಗಲೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಈಗ ಫಾರ್ ಎಕ್ಸಾಂಪಲ್, ಇದು ಹಸಿರು ಅಂತ ನನಗೆ ಹೆಂಗೆ ಗೊತ್ತಿದೆ? ನಾನು ಈ ಹಸಿರನ್ನು ಇಲ್ಲಿ ನೋಡ್ತಾ ಇಲ್ಲ. ಲೈಟ್ ನನ್ನ ಕಣ್ ಇದ್ರ ಮೇಲೆ ಬಿದ್ದು ರಿಫ್ಲೆಕ್ಟ್ ಆಗಿ ರೆಟಿನಾದಲ್ಲಿ ಇನ್ವರ್ಟೆಡ್ ಇಮೇಜ್ ಕ್ರಿಯೇಟ್ ಆಗಿ ನನ್ನ ತಲೆ ಒಳಗಡೆ ಇದು ಹಸಿರು ಅಂತ ಆಲ್ರೆಡಿ ರಿಜಿಸ್ಟರ್ ಆಗಿರೋದ್ರಿಂದ ಇದು ಗೊತ್ತಾಗ್ತಾ ಇದೆ. Because the whole experience of universe is within you. ನಮ್ಮೊಳಗಡೆ ಇರೋದು ಹಸಿರು, ಕೆಂಪು, ಒಳ್ಳೇದು, ಕೆಟ್ಟದ್ದು ಎಲ್ಲ. ಸೊ ನಾವು ಪ್ರಪಂಚ, ಈಗ ನನಗೆ ಕಾಣೋ ಪ್ರಪಂಚ, ಈಗ ಆಲ್ಮೋಸ್ಟ್ 50% ಆಫ್ ಹಸುಗಳು ಕಲರ್ ಬ್ಲೈಂಡ್ ಇರ್ತವೆ. It's very interesting. ಗೂಳಿ ಕೆಂಪು ಕಲರ್ ನೋಡಿ ಬಂದು ಗುದ್ದುತ್ತೆ ಅಂತ, ಕೆಂಪು ಕಲರೇ ಕಾಣಲ್ಲ ಅದಕ್ಕೆ. ಸೊ ಈ ಥರದ್ದು ನನಗೆ ಯಾವಾಗಲೂ ಇಂಟ್ರೆಸ್ಟ್ ಇತ್ತು. You have to write a story somewhere in between ಸತ್ಯ ಮತ್ತು ಕಲ್ಪನೆಗಳ ಮಧ್ಯದಲ್ಲೇ ನಮ್ಮ ಜೀವನ. ಯಾಕಂದ್ರೆ ಸತ್ಯ ಅಂತ ನಾನು ಅನ್ಕೊಂಡಿರೋದು ಕೂಡ ನಾನು ಕಲ್ಪಿಸ್ಕೊಂಡಿರೋ ಸತ್ಯಗಳೇ ಅಥವಾ ನನ್ನ ಅನುಭವಕ್ಕೆ ಬಂದ ಸತ್ಯಗಳೇ. ಅದಕ್ಕೆ ನೀವು ಟೀಸರಲ್ಲಿ ವರ್ಡ್ ನೋಡ್ಬೋದು, when in search of truth you only experience what you think is the reality. ಹಾಗಾಗಿ ಬಟ್ ಇದನ್ನ ತುಂಬ ಬೋಧನೆಯಾಗಿ ಹೇಳಕ್ ಹೋದ್ರೆ ಬೋರ್ ಹೊಡೆದು ಬಿಡುತ್ತೆ. ಹಾಗಾಗಿ ಇದನ್ನ ಇಂಟ್ರೀಗಿಂಗ್ ಆಗಿ, ಎಂಟರ್ಟೈನಿಂಗ್ ಆಗಿ, ಅಂದರೆ ಜನ ಎಂಗೇಜ್ ಆಗುವಾಗೂ ಒಂದು ಕತೆ ಹೇಳಬೇಕು, ಅಟ್ the same time ಸ್ವಲ್ಪ ಒಂದು ಸಣ್ಣ ಸ್ಮೈಲಲ್ಲೂ ಮನೆಗೆ ಹೋಗಬೇಕು, ಒಂದು ಸ್ವಲ್ಪ ಅಲ್ಲಲ್ಲಲ್ಲಿ ಹೆದರಿಸಿ, ಅಲ್ಲಲ್ಲಲ್ಲಿ ಒಂಚೂರು ಸೀಟ್ ತುದಿಗೆ ಕೂರಿಸಿ, ಏನೋ ಒಂದು ಪ್ರಯತ್ನ ಮಾಡಿದಾರಪ್ಪ ಅಂತ ಒಂದು ಭರವಸೆಯನ್ನು ಎಸ್ಟಾಬ್ಲಿಷ್ ಮಾಡೋದಷ್ಟೇ ನಮ್ಮ ಪ್ರಯತ್ನ ಸರ್. ಬಾಕಿದು ಜನಕ್ಕೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದು ಟೈಮೇ ಹೇಳುತ್ತೆ. ಬಟ್ ನಮಗೇನಂದ್ರೆ, ನಾನು ಯಾವಾಗಲೂ ನಮ್ಮ ಟೀಮ್ ಕೇಳ್ತಿದ್ದೀವಿ, ತೋರಿಸುತ್ತೆ ನಮ್ಮ ಮರ್ಯಾದೆ ಉಳಿಯುತ್ತಲ್ವಾ, ಅಂದರೆ ಮರ್ಯಾದೆ ಉಳಿಯಂಗೆ ಸಿನಿಮಾ ಮಾಡಿದೀವಲ್ವಾ ಅಂದರೆ. ಹಾಗಾಗಿ ನಮ್ಮ ಕೆಲಸ ಯಾವತ್ತೂ ಇದನ್ನ ಈ ಥರ ಮಾರ್ಕೆಟ್ ಮಾಡಬೇಕು ಅಥವಾ ಈ ಥರದ್ದೊಂದು ಯೋಗ್ಯ ಬೆಲೆಯನ್ನು ಇದಕ್ಕೆ ಪಡ್ಕೋಬೇಕು ಅನ್ನೋದಕ್ಕಿಂತ ಒಂದು ಗೌರವ, have we delivered something which is respectable ಅನ್ನೋದಷ್ಟೇ ನಮ್ಮ ಇಂಟೆನ್ಷನ್ ಆಗಿತ್ತು. ಆ ಕಾರಣಕ್ಕೆ ಸೈಕ್ಯಾಟ್ರಿ ವಿಷಯ ಇಂಟ್ರೆಸ್ಟಿಂಗ್ ಇರೋದ್ರಿಂದ ವಿಕಲ್ಪ ಅಂದರೆ ಸಂಕಲ್ಪಕ್ಕೆ ವಿರುದ್ಧ ವಿಕಲ್ಪ. ಸಂಕಲ್ಪದಲ್ಲಿ ನಿಮ್ಗೊಂದು ಕ್ಲಾರಿಟಿ ಇರುತ್ತೆ, ವಿಕಲ್ಪದಲ್ಲಿ ಈ ಕಥೆಯ ಲೀಡ್ಗೂ ಕೂಡ ಅಲ್ಲಲ್ಲಲ್ಲಿ ಕೆಲವೊಂದು ವಿಜುವಲ್ಸ್ ಕಾಣ್ತಾ ಇರುತ್ತೆ, ಅವ್ನ ಚೈಲ್ಡ್ಹುಡ್ಡಲ್ಲಿ ಯಾವುದೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ, ಅದಕ್ಕೂ ಇದಕ್ಕೂ ಕನೆಕ್ಷನ್ ಏನು. ಇದು ಮೂರು ಟೈಮ್ ಲೈನಲ್ಲಿ ಹೋಗುತ್ತೆ ಸರ್ ಕತೆ, 1986, 2017, 2022. ಈ ಸ್ಕ್ರೀನ್ ಪ್ಲೇಗಳ ಮಧ್ಯದಲ್ಲೇ ಜಬಲ್ ಮಾಡ್ತಾ ಹೋಗ್ತೀವಿ ನಾವು. ಇದು ಹಳೇದ ಈಗಿಂದ, ಈ ಕನ್ಫ್ಯೂಷನ್ ಸ್ವಲ್ಪ ಕಾಡುತ್ತೆ. ಬಟ್ ಅದನ್ನು ವಿತಿನ್, ಈಗ ಮಿಥುನ್ ಹೇಳ್ದಂಗೆ ಹೋಲ್ಡ್ ಅಂಡ್ ರಿಲೀಸ್ ಸ್ಕ್ರೀನ್ ಪ್ಲೇಯಲ್ಲಿ ವಿತಿನ್ 10 minutes 12 minutes ನಾವು ಅದನ್ನು ರಿವೀಲ್ ಮಾಡಿಬಿಡ್ತೀವಿ. ಓ ಓಕೆ, ಇದನ್ನ ಅಲ್ಲೇ ಹೇಳಿದಾನೆ ಅಂತ. ಸೊ ಈ ಥರದೊಂದು ಪ್ರಯತ್ನ
ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತಾ ಹೋಗ್ತೀರಾ?
ಹಾಂ ಮಾಡ್ಬೇಕು, ಇಲ್ಲಾಂದ್ರೆ ಮತ್ತೆ ಎದೋಗ್ಬಿಡ್ತಾರೆ.
ಯಾಕಂದ್ರೆ
ಅಂದರೆ ಈ ಟೀಮ್ ಭಾಳ ಚೆನ್ನಾಗಿ ಇಡೀ ಏನೇನು ಹೇಳಬೇಕು ಹೇಳ್ಕೊಟ್ಟಿದೆ. ಅಂದರೆ ಪ್ರತಿಯೊಬ್ಬರು ಬೇರೆ ಬೇರೆ ಇದನ್ನು ಹೇಳಿದ್ದೀರಿ. ನಾವು ಇವತ್ತೊಂದು ಲೇಖನ ಬರೆದಿದ್ವಿ ಕನ್ನಡಪ್ರಭದಲ್ಲಿ, ಅಂದರೆ 2025ರಲ್ಲಿ ಮಾಡಿದ 10 ತಪ್ಪುಗಳನ್ನು 26ರಲ್ಲಿ ಮಾಡಬೇಡಿ ಅಂತ. ಅದರಲ್ಲಿ ಒಂದೇನೆಂದರೆ ಟೀಸರ್ ರಿಲೀಸಿಂದ ಹಿಡಿದು ಫಿಲ್ಮ್ ರಿಲೀಸ್ವರೆಗೆ ಒಂದೇ ಮಾತಾಡೋದು ಎಲ್ಲ. ಅಂದರೆ ಏನು ಅಂದರೆ ಸಿನಿಮಾದ ಬಗ್ಗೆ ಬರೆಯೋದಕ್ಕೆ ಹೊಸದೇನೂ ಇಲ್ಲದಂತೆ ಮಾಡೋದು. ಬಟ್ ನೀವು ಹೊಸ ಫಸ್ಟ್ ಪ್ರೆಸ್ ಮೀಟಲ್ಲೇ ಭಾಳ ಚೆನ್ನಾಗಿ ಮಾತಾಡಿದ್ದೀರಿ. ನಾನು ಒಂದು ನಿರ್ಧಾರ ಮಾಡಿಬಿಟ್ಟಿದ್ದೆ ಈ ವರ್ಷ 2026 ರೆಸಲ್ಯೂಷನ್ ಅನ್ನು ಮಾಡಿದ್ದು, ಅದನ್ನು ಬ್ರೇಕ್ ಮಾಡಿದ್ದೀರಿ ನೀವು. ಏನಂದರೆ ಯಾವುದೇ ಸಿನಿಮಾ ಕಾರ್ಯಕ್ರಮಗಳಿಗೆ ಬರುವುದಿಲ್ಲ ಅಂತ. ಅದಕ್ಕೊಂದು ಕಾರಣ ಇತ್ತು. ಯಾವಾಗ ಈ ಚಿತ್ರರಂಗ ಒಬ್ಬ ರಿವ್ಯೂ ಮಾಡುವವನನ್ನು ನೀನು ಕೆಟ್ಟದಾಗಿ ರಿವ್ಯೂ ಬರೀಬೇಡ ಅಂತ ಹೇಳ್ತಲ್ಲ ಅದು, ಅದಕ್ಕಿಂತ ದೊಡ್ಡ ಏನು ಅವಮಾನ ಮತ್ತೊಂದಿಲ್ಲ. ಯಾರೇ ಒಬ್ಬ ಪ್ರೇಕ್ಷಕನಿಗೆ, ಅವನ 200 ರೂಪಾಯಿ 400 ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾನೆ, ಅವನಿಗೆ ತನ್ನ ಅಭಿಪ್ರಾಯ ಹೇಳಲಿಕ್ಕೆ ಹಕ್ಕಿಲ್ಲ ಅಂತ ಹೇಳುವ ಒಂದು ಸ್ಟೇ ಆರ್ಡ್ರನ್ನು ಕೋರ್ಟಿನ ತಂದ ಮೇಲೆ ಅಂಥ ಸಿನಿಮಾಗಳನ್ನ ನೋಡಬಾರದು ಅಂತ ನಾನು ತೀರ್ಮಾನ ಮಾಡಿದ್ದೆ. ಆಮೇಲೆ ಬರಬಾರ್ದು ಅಂತ ತೀರ್ಮಾನ ಮಾಡಿದ್ದೆ. ಬಟ್ ಇವರು ಬಂದು ನನಗೆ ಒಂದು ಬಹಳ ಅದ್ಭುತವಾದ ಕತೆ ಹೇಳಿದರು, ಅವ್ರ ಜೀವನದ ಕತೆ. ಇವ್ರು ಯಾಕೆ ನಾನು ಈ ಸಿನಿಮಾ ಮಾಡಿದೆ, ಕೋವಿಡ್ ಅವಧಿಯಲ್ಲಿ ಹೇಗೆ ಇವರು ಒಂದು ಸಾವಿನ ಅಂಚಿಗೆ ಹೋಗಿ ವಾಪಸ್ ಬಂದರು, ಆ ಕಥೆಯನ್ನು ಹೇಳಿದ ನಂತರ ಎರಡನೇದು ಬಿ ವಿ ಕಾರಂತರಿಗೆ ಭಾಳ ಅವ್ರ ಜೊತೆಗೆ ಕೆಲಸ ಮಾಡಿದವರು. ಈ ಎರಡು ಕಾರಣಕ್ಕೆ ನನಗೆ ಇಷ್ಟವಾಯಿತು. ಆಮೇಲೆ ಟೀಸರ್ ನೋಡೋಣ ಅಂದರೆ ಟೀಸರ್ ನೋಡಿದ್ರೆ ಚೆನ್ನಾಗಿ ಮಾಡಿದ್ದಾರೆ, ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ. ಆಮೇಲೆ ಅವ್ರು ಹೇಳ್ತಾರೆ ಡೆಪ್ತ್ ಅಂತ ಪದ ಬಹಳ ಸಲ ಬಳಸಿದೆ ಅಂತ, ಅದು ಬಳಸದೆ ಬೇರೆ ಪದ ಬಳಸೋಕ್ಕೆ ಸಾಧ್ಯನೇ ಇಲ್ಲ, ಡೆಪ್ತ್ ಇದೆ ಅದರಲ್ಲಿ.